Yash Shetty ಅವರು kannada ಸಿನಿಮಾ ಇಂಡಸ್ಟ್ರಿಗೆ ಸಾಕಷ್ಟು ಸಿನಿಮಾಗಳನ್ನ ಕೊಟ್ಟಿದ್ದೀರಾ, ರಂಜಿಸಿದ್ದೀರಾ. ಸೊ ಇವತ್ತು ಜಂಗಲ್ ಮಂಗಲ್ ರಿಲೀಸ್ಗೆ ರೆಡಿ ಇದೆ. ಇದ್ರ ಜೊತೆ ಬೇರೆ ಪ್ರಾಜೆಕ್ಟ್ಗಳು 100% ನಿಮ್ಮ ಕೈಯಲ್ಲಿದ್ದಾವೆ. ಬಣ್ಣದ ಬದುಕು ಹೇಗಿತ್ತು, ಹೇಗಿದೆ, ಏನು ಪಡ್ಕೊಂಡ್ರಿ, ಏನು ಕಳ್ಕೊಂಡ್ರಿ ಅಂತ ಹೇಳಿ ಈ ಕಂಪ್ಲೀಟ್ ಜರ್ನಿಯ ಬಗ್ಗೆ ಒಂದು ಮೆಲುಕು ಹಾಕೋದಾದ್ರೆ.
ನಾನು ಚಿಕ್ಕ ವಯಸ್ಸಿಂದಲೂ ಕೂಡ ಥಿಯೇಟರ್ ಮಾಡ್ಕೊಂಡ್ಬಂದವನು, ಕಮರ್ಷಿಯಲ್ ಥಿಯೇಟರ್. ನಿಮ್ಗೆ ಗೊತ್ತಿದೆ, ಚಾಪರ್ಕ ಕಲಾವಿದರು ಮಂಗಳೂರಲ್ಲಿ ಎಷ್ಟು ಫೇಮಸ್ಸು. ಅವರೇ ನಮಗೆಲ್ಲರೂ ನಮ್ಮನ್ನು ಇನ್ಸ್ಪೈರ್ ಮಾಡಿದ್ದೆ ಅವರು. ಅವರನ್ನು ನೋಡಿಕೊಂಡು ನಾವು ಟೀಮ್ ಕಟ್ಟಿದ್ವಿ, ನಾವು ನಾಟಕ ಮಾಡ್ತಾಯಿದ್ವಿ. ಅಲ್ಲಿಂದ ನೀನಾಸಮ್ಗೆ ಹೋದೆ, ಆ್ಯಕ್ಟಿಂಗ್ ಬಗ್ಗೆ ಒಂದು ಗಾಢವಾದ ಯಾವುದೋ ಎಜುಕೇಷನ್ ಸಿಕ್ತು. ಅಲ್ಲಿಂದ NST ಇದೆ ಅಂತ ಗೊತ್ತಾಯಿತು, ದಿಲ್ಲಿ NSTಗೆ ಹೋದೆ. 3 years ಅಲ್ಲಿ ಕಲಿತೆ ನಾನು. ಅದ ನಂತರ ಮುಂಬೈಲಿ ಟೀಚಿಂಗ್ ಕೆಲಸ ಮಾಡ್ತಿದ್ದೆ, ಆ್ಯಕ್ಟಿಂಗ್ ಟೀಚಿಂಗ್ ಕೆಲಸ ಮಾಡ್ತಿದ್ದೆ. ಅಲ್ಲಿಂದ ಬ್ಯಾಂಗ್ಳೂರಿಗೆ ಬಂದುಬಿಟ್ಟು ಒಂದು ಮೂವಿಗೆ ಅಸಿಸ್ಟ್ ಮಾಡಿದೆ. ಆಮೇಲೆ ಒಂದು ಮೈನ್ ಮೂವಿಗೆ ಒಂದು ಮುಖ್ಯ ಖಳನಾಯಕನಾಗಿ ಕೆಲಸ ಮಾಡಿದೆ. ಆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ನಂಗೆ 5-6 ಮೂವಿ ಬಂತು. ಅಲ್ಲಿ ಕೆಲಸ ಮಾಡಿದಂಥ ಆರ್ಟ್ ಹುಡುಗರಾಗಿರ್ಬೋದು, ಅಸೋಸಿಯೇಟ್ ಅಸಿಸ್ಟ್ಗಳಾಗಿರ್ಬೋದು, ಒಬ್ಬ ಒಳ್ಳೆ ಆ್ಯಕ್ಟ್ರ್ ಬಂದಿದ್ದಾನೆ, ಕೆಲಸ ಕೊಡಿ ಅಂತ ಹೇಳ್ಬಿಟ್ಟು ಅವರೇ ಸ್ಪ್ರೆಡ್ ಮಾಡಿದ್ರು. ನನ್ನ ಮೊದಲ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ನಂಗೆ ಕೆಲಸ ಸಿಕ್ತು. ನಾನು ತಲೆಯಲ್ಲಿ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೆ, ನಾನು 5 ವರ್ಷ ಟ್ರೈ ಮಾಡ್ತೀನಿ. 5 ವರ್ಷ ಟ್ರೈ ಮಾಡಿದಾಗ ನಂಗೆ ಆಗಿಲ್ಲ ಅಂತಂದರೆ ನಾನು ಇಮಿಡಿಯೇಟ್ ನನ್ನ ಟ್ರ್ಯಾಕೇ ಚೇಂಜ್ ಮಾಡ್ತೀನಿ. ನಾನು ಹೋಟ್ಲ್ ಹಾಕ್ತೀನ ಅಥವಾ NRIಗೂ ಕೆಲಸಕ್ಕೆ ಹೋಗ್ತೀನಿ, ನಂಗೆ ಗೊತ್ತಿಲ್ಲ. ಬಟ್ ನಾನು ಡಿಸೈಡ್ ಆಗಿದೆ. ಬಟ್ ಇಂಡಸ್ಟ್ರಿಗೆ ಬಂದಾಗ ಈ ಇಂಡಸ್ಟ್ರಿ, kannada ಇಂಡಸ್ಟ್ರಿ ನನಗೆ ಯಾವ ಕಾರಣಕ್ಕೂ ಮೋಸ ಮಾಡಿಲ್ಲ. ನನಗೆ ಒಂದಕ್ಕಿಂತ ಒಂದಕ್ಕಿಂತ ಬೆಟರ್ ಬೆಟರ್ ಮೂವಿ ಕೊಡ್ತಾನೆ ಹೋಯಿತು. ಅಂದರೆ ಇರು, ನಿನ್ನಂಥ ಸಾಮರ್ಥ್ಯ ಇದೆ, ನಿಂಗೆ ಕೆಲಸ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವತ್ತೂ ನಂಗೆ ಇಂಡಸ್ಟ್ರಿ ಹೇಳಿದೆ. ಇವತ್ತಿಗೂ ನಾನು ನನಗೆ ರನ್ನಿಂಗಲ್ಲಿದ್ದೇನೆ, ಅದೊಂದು ಖುಷಿ ಇದೆ. ಬಟ್ ನಾನು ಯೂತ್ಸ್ಗೆ ಏನು ಹೇಳೋದಂದರೆ, ಯಾವತ್ತು ನಾವು ಇಂಡಸ್ಟ್ರಿಗೆ ಬರ್ತೀವಿ ಅಂತಂದರೆ ಒಂದು ಅದರ ಎಜುಕೇಷನ್ ಮಾಡಿ. ಈಗ ಕಷ್ಟ ಯಾವಾಗ ಆಗುತ್ತೆ, ನಮ್ಗೆ ಆ ವಿಷಯದ ಬಗ್ಗೆ ಕ್ಲಾರಿಟಿ ಇಲ್ಲದೇ ಇರುವಾಗ ಅಥವಾ ಅದ್ರ ಬಗ್ಗೆ ನಾಲೆಜ್ ಇಲ್ಲದೇ ಇರುವಾಗ ನಮಗೆ ಕಷ್ಟ ಆಗೋದು. ಅದ್ರ ಬಗ್ಗೆ ನಾಲೆಜನ್ನು ಕಲೆಕ್ಟ್ ಮಾಡಿ, ಅದಕ್ಕಂತಲೇ ಒಂದು ಫಿಲ್ಮ್ ಸ್ಕೂಲ ಅಥವಾ ಯಾವುದೋ ಥಿಯೇಟರ್ ಸ್ಕೂಲ ಅಲ್ಲಿಗೆ ಹೋಗ್ಬಿಟ್ಟು ಕಲೀರಿ. ಕಲ್ತಾಗ ಏನಾಗುತ್ತೆ, ಆ ವಿಷಯದ ಬಗ್ಗೆ ಭಯ ಕಮ್ಮಿ ಆಗುತ್ತೆ. ಭಯ ಕಮ್ಮಿ ಆದರೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಅಲ್ಲಿ ಏನಾದರೂ ಅಚೀವ್ ಮಾಡೋಕ್ಕಾಗತ್ತೆ.
ಓಕೆ, ವಿಲನ್ ಲೈಫ್ ಒಂದು ರೀತಿ ಈಗ ನಾವು ವಿಲನ್ಗಳನ್ನೆಲ್ಲ ಮಾತಾಡಿಸ್ತಾ ಬಂದಾಗ ಹೇಗಿರುತ್ತೆ ಅಂದರೆ ಅವ್ರನ್ನ ಹೊರಗೆ ನೋಡೋದ್ರ ಕೂಡ ಅದೇ ರೀತಿ ಇರ್ತದೆ ಅಂತ ಹೇಳ್ತಾರೆ. ಈಗ ನಮಗೂ ಕೂಡ ಕೆಲವೆಲ್ಲ ನೋಡ್ಬಿಟ್ಟು ಹಂಗೆ ಗುದ್ಬಿಡೋಣ ನಿಮಗೆ ಅನ್ನೋ ಥರ ಫೀಲೆಲ್ಲ ಆಗಿದ್ದಿದ್ದಾವೆ. ಆ ಥರ ಅಂದರೆ ನಟನೆ ಒಳಗೆ ಹೋಗ್ಬಿಟ್ಟಿರ್ತೀವಿ. ಸೊ ನಿಮ್ಮನ್ನು ಆ ಥರ ನೋಡಿ ನಿಮ್ದು ಯಾವ್ದಾದ್ರು ಒಂದು ಪಾತ್ರನ ಜನ ಸಿಟ್ಟು ಮಾಡಿಕೊಂಡು ಬೈದಿದ್ದು, ಊರಿನಲ್ಲಿ ಏನಾರು ಬೈದಿದ್ದು, ಈ ಥರದ್ದು ಏನಾದ್ರು ಇದೆಯಾ ಇನ್ಸಿಡೆಂಟ್ ನೆನ್ಪು ಮಾಡ್ಕೊ? ಎಷ್ಟೋ ಜನ ವಿಲನ್ಗಳು ಹೇಳ್ಕೊತಾರೆ, ಈ ಹೊಡಿಯೋಕ್ಕೆಲ್ಲ ಚಪ್ಪಲಿ ಗಿಪ್ಲಿ ಎಲ್ಲ ಹೊಡೆದಿದ್ದು, ಎತ್ತಿ ತೆಗೆಸ್ತಿದ್ದು, ಈ ಥರದ್ದೆಲ್ಲ ಸುಮಾರು ಎಕ್ಸಾಂಪಲ್ಗಳೆಲ್ಲ ಇದಾವಂತೆ. ಸೊ ನಿಮಗೆ ಆ ಒಂದು ಜರ್ನಿಲಿ ನಿಮ್ಮ ನಟನೆ ಒಳಗೆ ಹೋಗಿ ನುಗ್ಗಿ ಇವನು ವಿಲನ್ನೇ ಅಂತ ಫಿಕ್ಸ್ ಆಗಿ ಆ ಥರದ್ದು ಏನೋ ತೊಂದರೆ ಮಾಡಿದ್ದು ಏನಾದ್ರು ಇದೆಯಾ ಅಂತ?
ಇಲ್ಲ, ಆ ಥರ ಏನಿಲ್ಲ. ಬಟ್ ನಾ ಮಾಡಿದಂಥ ಕ್ಯಾರೆಕ್ಟರ್ನೆಲ್ಲ ಜ್ವಲಂತಮಿಂದ ಹಿಡಿದು ಜಮಾಲಿ ಗುಡ್ಡ, ಗೌಳಿ ಕ್ಯಾರೆಕ್ಟ್ರ್, ಎಲ್ಲ ಕ್ಯಾರೆಕ್ಟರ್ನ ಎಲ್ಲರೂ ಎಂಜಾಯ್ ಮಾಡ್ತಿದ್ರು. ಮೊದಲಾದರೆ ನಿಮ್ಗೆ ಏನಂದರೆ ಆ್ಯಕ್ಟರ್ಸ್ ತುಂಬ ಈಸಿಯಾಗಿ ಸಿಗ್ತಿರ್ಲಿಲ್ಲ. ಈಗ ವಜ್ರಮಣಿ ಸಾರ್ನ ನೋಡಬೇಕಂದ್ರೆ, ಇವರನ್ನು ನೋಡಬೇಕಂದ್ರೆ ಅಪರೂಪ ಅವ್ರು ಬಂದು ಸಿಗ್ತಿತ್ತು.
ಹೌದೌದು.
ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಆಗಲಿ, FB, insta ಯಾವುದೂ ಇರಲಿಲ್ಲ.
ಇರ್ಲಿಲ್ಲ.
ಅಪರೂಪ ಅಂದರೆ ಆ ಗ್ರಜ್ ಹಂಗೇ ಇರ್ತಿತ್ತು ಅವ್ರ ಮೇಲೆ. ಈಗ ನಾವೇನಿಲ್ಲ, ನಾವು ಈಗ ಪ್ರತಿಯೊಂದು ಇವೆಂಟಲ್ಲಿ ಅಥವಾ ಏನೋ ಒಂದು ಮಾಡ್ಕೊಂಡು ನಾವು ಪದೇ ಪದೇ ಅವ್ರ ಕಣ್ಣೆದುರಿಗೆ ಹೋಗೋದ್ರಿಂದ ಅವರು ನಾವು ಸ್ವಲ್ಪ ಈಸಿ ಆಗಿಬಿಟ್ಟು ನಮ್ಮನ್ನು ಆ ದೃಷ್ಟಿಯಲ್ಲಿ ನೋಡ್ತಾ ಇಲ್ಲ ಒಂದು. ಮತ್ತು ನಂಗೊಂದ್ಸಲ ಇನ್ಸಿಡೆಂಟ್ ಏನಾಗಿತ್ತು ಅಂತಂದರೆ, ನಾನು ಜಾನ್ ಜಾನ್ ಜನಾರ್ದನ ಮೂವಿಯಲ್ಲಿ ಒಂದು ಬಿಹಾರಿ ಕ್ಯಾರೆಕ್ಟರ್ ಮಾಡಿದ್ದೆ. ಅದಾಗಿ ಸ್ವಲ್ಪ ಸಮಯದ ನಂತರ ಯಾವುದೋ ಒಂದು ಟೆಂಪಲ್ಗೇನೋ ಹೋಗಿದ್ದೆ. ಕೈ ಮುಗ್ದು ಹೊರಗೆ ಬಂದು ಚಪ್ಪಲಿ ಹಾಕೋಬೇಕಾದ್ರೆ ಒಬ್ಬರು ಪರ್ಸನು, ಏ ನೀವು ಜಾನ್ ಜಾನ್ ಜನಾರ್ದನಲ್ಲಿ ವಿಲನ್ ನೀವೇ ತಾನೇ ಅಂತಂದರು. ಓ ಹೌದು ಸರ್ ಅಂತಂದೆ. ಹೌದಂತ ಸುಮ್ಮನೆ ಇರಬೇಕಿತ್ತು. ನಾನಂದೆ ಖುಷಿ ಆಗ್ಬಿಡ್ತು, ಒಬ್ಬ ಆ್ಯಕ್ಟ್ರ್ ಆಗ್ಬಿಟ್ಟು ನನಗೆ ಗುರ್ತಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗ್ಬಿಟ್ಟು, ಸರ್ ಹೆಂಗೆ ಕಂಡು ಹಿಡಿದ್ರಿ ಅಂತ ಕೇಳಿದೆ. ಅಯ್ಯೋ ನಾನು ಪೊಲೀಸ್ ಕೆಲಸ ಮಾಡೋದು ಎಷ್ಟು ಕಳ್ಳರನ್ನ ನೋಡ್ತಾ ಇರ್ತೀನಿ ನಾನು ಅಂತಂದ್ರು. ಅಯ್ಯೋ ಅಂತಂದೆ, ಅಯ್ಯೋ ನಾನೇ ಸುಮ್ಮನೆ ಕೋಲ್ ಕೊಟ್ಬಿಡ್ತಿದ್ದೆ ಇಲ್ಲ ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು, ಅದೊಂದು ಅನುಭವ ಚೆನ್ನಾಗಿತ್ತು.